ಈ ಸೈಕಲ್ ನನಗೆ ಬೇಕೆಬೇಕು.
ಟಾಪ್ ಅಂಡ್ ಮಾಡೆಲ್ ಅಲ್ಲಿ ಇರೋದು ಇವಾಗ ಇದೆ raleigh ಅಂತ. ಇದು ಮ್ಯಾಕ್ಸಿಸ್ ಟೈರ್, ಸ್ಪೀಡು ಎಷ್ಟು ಕಿಲೋಮೀಟರ್, ಚಾರ್ಜ್ ಎಷ್ಟಿದೆ. ಇದು pedal assistant, lock in lockout suspension ಬರುತ್ತೆ. ಟಿರೆಕ್ಸ್ ಏರ್ ಅಂತ ಸೆವೆನ್ ಸ್ಪೀಡ್ ಶಿಮಾನೋ ಗೇರ್ ಬರುತ್ತೆ, ಸಸ್ಪೆನ್ಷನ್ ಬರುತ್ತೆ, ರಿಮೂವಬಲ್ ಬ್ಯಾಟ್ರಿ ಬ್ಯಾಟ್
ಅಕ್ಕ, ನಾವು ದೇವನಹಳ್ಳಿಯಿಂದ ಆಚೆ ಬಂದಿದ್ದೀವಿ.
ಹ್ಮ್ ಓಕೆ,
ನಮಗೆ ಎಲ್ಲ ಚೆನ್ನಾಗಿರೋ ಎಲೆಕ್ಟ್ರಿಕ್ ಸೈಕಲ್ ಬೇಕು, ಪ್ಲೀಸ್ ತೋರಿಸಿ.
ಹಂಡ್ರೆಡ್ ಪರ್ಸೆಂಟ್ ತೋರಿಸ್ತೀನಿ ಪುಟ. ಇವಾಗ ನೀವು ಇಲ್ಲಿ ನಿಂತ್ಕೊಂಡಿದ್ದೀರಲ್ಲ, ಇದೇ ಸೈಕಲ್ ತುಂಬಾ ಬ್ರ್ಯಾಂಡ್ ಆಗಿ ಟಾಪ್ ಅಂಡ್ ಮಾಡೆಲ್ ಅಲ್ಲಿ ಇರೋದು ಇವಾಗ ಇದೆ raleigh ಅಂತ. ಇದು ಯು ಕೆ ಬ್ರ್ಯಾಂಡ್, ಓಕೆನಾ? ಬಟ್ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಇಂಡಿಯಾದಲ್ಲೇ ಆಗೋದು. ಅಂದ್ರೆ ಬ್ರ್ಯಾಂಡ್ ಮಾತ್ರ ಯು ಕೆದು, ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಬಂದ್ಬಿಟ್ಟು ಇಂಡಿಯಾದಲ್ಲಿ ಆಗೋದು. ಇದು ಮ್ಯಾಕ್ಸಿಸ್ ಟೈರ್, ಒಂದ್ ಟೈರ್ ಕಾಸ್ಟ್ ಬಂದ್ಬಿಟ್ಟು ತ್ರೀ ತೌಸಂಡ್ ರುಪೀಸ್ ಇದೆ. ಮತ್ತೆ ನಿಮ್ಗೆ ಇದರಲ್ಲಿ ಡಿಸ್ಪ್ಲೇಲಿ ಈ ತರ ಲಾಂಗ್ ಆಗಿ ಪ್ರೆಸ್ ಮಾಡಿದ್ರೆ ಈ ತರ ಡಿಸ್ಪ್ಲೇ ಆನ್ ಆಗುತ್ತೆ. ಇದರಲ್ಲಿ ಎಷ್ಟು ಸ್ಪೀಡು, ಎಷ್ಟು ಕಿಲೋಮೀಟ್ರು, ಚಾರ್ಜ್ ಎಷ್ಟಿದೆ. ಇದು ಪೆಡಲ್ ಅಸಿಸ್ಟೆಂಟು. ಇವಾಗ ನಿಮ್ಗೆ ಮೈನಸ್ ಅಲ್ಲಿ ಇದೆ, ಇವಾಗ ನ್ಯೂಟ್ರಲ್ ಅಲ್ಲಿ ಇದೆ, ಮೂವ್ ಆಗೋದಿಲ್ಲ, ಓಕೆನಾ? ಇವಾಗ ನೀವು ಇದನ್ನ ಪ್ಲಸ್ ಮಾಡ್ಕೋಬೇಕು. ಪ್ಲಸ್ ಮಾಡ್ಕೊಂಡ್ರೆ ಈ ತರ ಸಿಂಗಲ್ ಸ್ಪೀಡ್ ಅಲ್ಲಿ ನಿಮ್ಗೆ ಹೋಗುತ್ತೆ, ಒಂದೇ ಸ್ಪೀಡ್ ಟ್ವೆಂಟಿ ಫೈವ್ ಸ್ಪೀಡ್ ಅಲ್ಲಿ ಹೋಗುತ್ತೆ, ಓಕೆನಾ?
ಮೂವ್ ಆಗುತ್ತೆ.
ಇದರಲ್ಲಿ ಮತ್ತೆ ಮೈನ್ ಆಗಿ ಸಸ್ಪೆನ್ಷನ್ ಬರುತ್ತೆ, ಲಾಕ್ ಇನ್ ಲಾಕೌಟ್ ಸಸ್ಪೆನ್ಷನ್ ಬರುತ್ತೆ. ಇವಾಗ ನೀವು ಸಸ್ಪೆನ್ಷನ್ ಏನಕ್ಕೆ ಯೂಸ್ ಮಾಡ್ತೀರಾ ಅಂದ್ರೆ ನಿಮ್ಗೆ ಅಪ್ಸು ಈ ತರ ಎಲ್ಲ ಬರುತ್ತಲ್ವ, ಅವಾಗ ನೀವು ಸಸ್ಪೆನ್ಷನ್ ಕೊಟ್ರೆ ನಿಮ್ಗೆ ಬಾಡಿ ಪೈನ್ ಈ ತರ ಏನ್ ಪೈನು ಬರೋದಿಲ್ಲ, ಸಸ್ಪೆನ್ಷನ್ ಯೂಸ್ ಆಗುತ್ತೆ. ಮತ್ತೆ ನಿಮ್ಗೆ ನಾರ್ಮಲ್ ರೋಡ್ ಇರ್ಬೇಕಾದ್ರೆ ಸಸ್ಪೆನ್ಷನ್ ಲಾಕ್ ಮಾಡ್ಕೊಂಡು ಹೋಗಿ, ಈ ತರ ಲಾಕ್ ಮಾಡ್ಕೊಂಡು ಹೋದ್ರೆ ನಾರ್ಮಲ್ ರೋಡಲ್ಲಿ ಹೋಗುತ್ತೆ ನಿಮಗೆ. ಈ ಸೈಕಲ್ ನಿಮ್ಗೆ ಬ್ರ್ಯಾಂಡ್ ಆಗಿ ಕ್ವಾಲಿಟಿ ಚೆನ್ನಾಗಿದೆ ಪುಟ್ಟ.
ಈ ಸೈಕಲ್ ನನಗೆ ಬೇಕೆಬೇಕು ಅಕ್ಕ. ಈ ಸೈಕಲಲ್ಲಿ ಎಲೆಕ್ಟ್ರಿಕ್ ಸೈಕಲಲ್ಲಿ ಬೇರೆ ಮಾಡಲ್ಸ್ ಇದೆ?
ಇದೆ, ಬನ್ನಿ ಪುಟ್ಟ. ಈ ಬ್ರ್ಯಾಂಡ್ ಅಲ್ಲಿ ಇಲ್ಲ, ಇನ್ನ ಬೇರೆ ಬ್ರ್ಯಾಂಡ್ ಅಲ್ಲಿ ಈ ಮೋಟರ್ ರೈಡ್ ಅಲ್ಲಿ ಇದೆ, ಬನ್ನಿ ತೋರಿಸ್ತೀನಿ ಪುಟ್ಟ. ಇದು ಬಂದ್ಬಿಟ್ಟು ಟಿರೆಕ್ಸ್ ಏರ್ ಅಂತ ಕಸ್ಟಮರ್ದು ಸರ್ವಿಸಿಗೆ ಬಂದಿರೋದು, ನಾನು ನಿಮ್ಗೆ ಡೆಮೋ ತೋರಿಸ್ತಾ ಇದ್ದೀನಿ, ಓಕೆನಾ? ಇದ್ರಲ್ಲಿ ನಿಮಗೆ ಮುಂದೆಗಡೆ ಡಿಸ್ಪ್ಲೇ ಬರುತ್ತೆ, ಸೆವೆನ್ ಸ್ಪೀಡ್ ಶಿಮಾನೋ ಗೇರ್ ಬರುತ್ತೆ. ಈ ತರ ಲಾಂಗ್ ಆಗಿ ಪ್ರೆಸ್ ಮಾಡಿದ್ರೆ ಆನ್ ಆಗುತ್ತೆ, ಮುಂದೆಗಡೆ ಡಿಸ್ಪ್ಲೇ ಬರುತ್ತೆ. ಇದರಲ್ಲಿ ಚಾರ್ಜು, ಸ್ಪೀಡು, ಕಿಲೋಮೀಟರ್ ಎಲ್ಲಾನು ಇದ್ರಲ್ಲೇ ತೋರಿಸುತ್ತೆ. ಮತ್ತೆ ಇದ್ರಲ್ಲಿ ಲೈಟ್ ಬರುತ್ತೆ ಮುಂದೆಗಡೆ, ಮತ್ತೆ ನಿಮ್ಗೆ ಸಸ್ಪೆನ್ಷನ್ ಬರುತ್ತೆ, ರಿಮೂವಬಲ್ ಬ್ಯಾಟ್ರಿ, ಬ್ಯಾಟ್ರಿ ಕೂಡ ರಿಮೂವ್ ಮಾಡ್ಬಿಟ್ಟು ಚಾರ್ಜ್ ಹಾಕ್ಬೋದು, ಓಕೆನಾ? ಇನ್ನ ಬೇರೆ ಮಾಡೆಲ್ಸ್ ನೋಡ್ತೀರಾ ಇಲ್ಲ ರ್ಯಾಲಿನೇ ಓಕೆನಾ ಹೇಗೆ ಪುಟ್ಟ?
ನನಗೆ ರ್ಯಾಲಿನೇ ಓಕೆ.
ರ್ಯಾಲಿನೇ ಓಕೆನಾ? ರ್ಯಾಲಿನೇ ಇರ್ಲಿನಾ? ಓಕೆ ಪುಟ್ಟ, ಆಯ್ತು, ಬಿಲ್ ಮಾಡ್ಲಾ ರ್ಯಾಲಿದು? ಓಕೆ ಬನ್ನಿ.